ಗ್ರೇಟರ್ bengaluru ಪ್ರಾಧಿಕಾರದ ಪ್ರಮುಖ ಜಾಗಗಳಲ್ಲಿ ಇನ್ನೂರು ಕೋಟಿಗೂ ಅಧಿಕ ಸರ್ಕಾರಿ ಜಾಗವನ್ನ ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡಿ ಕಬಳಿಸಿದ್ದಾರೆ ಅನ್ನುವಂತಹ ಆರೋಪ ಸದ್ಯ ಕೇಳಿ ಬಂದಿರುವಂತದ್ದು. ಈ ಹಿನ್ನೆಲೆ ಇವತ್ತು ಲೋಕಾಯುಕ್ತ ಅಧಿಕಾರಿಗಳಿಗೆ NR Ramesh ದೂರನ್ನ ಕೊಟ್ಟಿದ್ದಾರೆ. ದೂರುದಾರ ರಮೇಶ್ ಅವರು ನಮ್ಮೊಂದಿಗಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಮತ್ತೊಂದು ಭೂಗಳ್ಳತನದ ಒಂದು ಆರೋಪದಡಿ ಲೋಕಾಯುಕ್ತಕ್ಕೆ ಬೆಳಗ್ಗೆ ದೂರನ್ನ ಕೊಟ್ಟಿರುವಂತದ್ದು. ಏನೆಲ್ಲ ದಾಖಲಾತಿಗಳು, ಎಷ್ಟು ಮೌಲ್ಯದ್ದು, ಅಂದ್ರೆ ಗ್ರೇಟರ್ ಪ್ರಾಧಿಕಾರಕ್ಕೆ ಬರುವಂತಹ ಪ್ರಮುಖ ಜಾಗದಲ್ಲಿರುವಂತಹ ಆ ಭೂಗಳ್ಳತನ ಆಗಿದೆ ಅನ್ನುವಂಥದ್ದು ಹೇಳಿದಿರಿ, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರಂತ ಹೇಳಿದಿರಿ. ಯಾರಿದ್ದಾರೆ ಈ ಹಿಂದೆ, ಅಧಿಕಾರಿಗಳ, ರಾಜಕಾರಣಿಗಳ, ಏನ್ ಹೇಳ್ತೀರಿ?
ಗ್ರೇಟರ್ bengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮತ್ತು ಹಳೆಯ ಬೃಹತ್ bengaluru ಮಹಾನಗರ ಪಾಲಿಕೆಯ ಗಡಿ ಪ್ರದೇಶದಿಂದ ಕೇವಲ ಐವತ್ತು ಮೀಟರ್ ದೂರದಲ್ಲಿ ಮಾತ್ರವೇ ಇರ್ತಕ್ಕಂಥ ಕನಕಪುರ ರಸ್ತೆಗೆ ಹೊಂದಿಕೊಂಡಿರ್ತಕ್ಕಂಥ ತಲಗು ತಲಘಟ್ಟಪುರ ಮತ್ತು ವಾಜರಹಳ್ಳಿ ಗ್ರಾಮಗಳ ಮಧ್ಯಭಾಗದಲ್ಲಿರ್ತಕ್ಕಂಥ ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತಿನ ಬಗ್ಗೆ ಇವತ್ತು ನಾನು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಹಿಂದೆ ಸರ್ವೆ ನಂಬರ್ ಹದಿನೆಂಟರಲ್ಲಿ ಮುನ್ನೂರ ಐವತ್ತೇಳು ಎಕರೆಗಳಷ್ಟು ವಿಸ್ತೀರ್ಣದ ಸ್ವತ್ತು ಏನಿತ್ತು ಅದನ್ನು ಕಾನೂನು ರೀತಿ ಎರಡೂ ಗ್ರಾಮಗಳಿಗೆ ಅದನ್ನು ವಿಭಜನೆ ಮಾಡಿ ಅರ್ಧ ಭಾಗ ಹದಿನೆಂಟು ಬ ಹದಿನೈ ಸರ್ವೆ ನಂಬರ್ ಹದಿನೆಂಟರ ಅರ್ಧ ಭಾಗವನ್ನು ಹದಿನೆಂಟು ಬಾರ್ ಎರಡು ಅಂತ ಪೋಡಿ ಮಾಡಿ ಅದನ್ನು ವಾಜರಹಳ್ಳಿಗೆ, ಹದಿನೆಂಟು ಬಾರ್ ಮೂರು ಅಂತ ಪೋಡಿ ಮಾಡಿ ಅದು ತಲಘಟ್ಟಪುರಕ್ಕೆ ಅರ್ಧ ಅರ್ಧ ಭಾಗ ಹಂಚಿಕೆ ಆಗಿರ್ತದೆ. ಅದರ ಮಧ್ಯಭಾಗದಲ್ಲಿ ಎಂಟು ಎಕರೆ ವಿಸ್ತೀರ್ಣದ ಸರ್ಕಾರಿ ಬಂಡೆ ಇದ್ದಂಥದ್ದು. ಆ ಸರ್ಕಾರಿ ಬಂಡೆಯನ್ನು ಕಲ್ಲು ಗಣಿಗಾರಿಕೆ ಮಾಡಲಿಕ್ಕೆ ಅಂತೇಳಿ ಹತ್ತು ವರ್ಷಗಳ ಹಿಂದೆ ಅದಕ್ಕೆ ಅನುಮೋದನೆ ಗಣಿಗಾರಿಕೆ ಮತ್ತು ಭೂಗರ್ಭ ವಿಲಾ ಭೂ ಭೂವಿಜ್ಞಾನ ಇಲಾಖೆಯಿಂದ ಆ ಪರವಾನಗಿಯನ್ನು ಪಡೆದು ಹತ್ತು ವರ್ಷಗಳ ಹಿಂದೆ ಮಾಡಿ ಕಳೆದ ಒಂದೂವರೆ ಎರಡು ವರ್ಷಗಳ ಹಿಂದೆ ಆ ಗಣಿಗಾರಿಕೆಯನ್ನು ಎಂಬತ್ತು ಅಡಿ ಆಳಕ್ಕೆ ಆ ಕಲ್ಲು ಬಂಡೆಗಳನ್ನು ತೆಗೆದಿದ್ದರಿಂದ ಅಲ್ಲಿಗೆ ಅದನ್ನು ಸ್ಥಗಿತಗೊಳಿಸಿರ್ತಾರೆ. ಅಲ್ಲಿ ಸಹಜವಾಗಿಯೇ ಹಳ್ಳ ಇದ್ದಂಥ ಎಂಟು ಎಂಟು ಎಕರೆ ವಿಸ್ತೀರ್ಣದ ಪ್ರದೇಶದಲ್ಲಿ ಎಂಬತ್ತು ಅಡಿಗೂ ಹೆಚ್ಚು ಆಳದ ಹಳ್ಳ ಇದ್ದಿದ್ದರಿಂದ ಅಲ್ಲಿ ಸಹಜವಾಗಿಯೇ ಮಳೆ ಬಂದಂಥ ಸಂದರ್ಭದಲ್ಲಿ ಕೆರೆ ಮಾದರಿ ನೀರು ಮಳೆ ನೀರು ನಿಂತ್ಕೊಂಡಿದ್ದಂಥದ್ದು. ಈ ಸ್ವತ್ತಿನ ಮೇಲೆ ಸುಮಾರು ಹದಿನೈದು ಸಾವಿರ ರೂಪಾಯಿಗಳಿಗೂ ಹೆಚ್ಚು ಪ್ರತಿ ಚದರಡಿಗೆ ಬೆಲೆ ಬಾಳುವ ಮಾರುಕಟ್ಟೆ ಮೌಲ್ಯವನ್ನು ಹೊಂದಿರತಕ್ಕಂಥ ಈ ಸರ್ಕಾರಿ ಸ್ವತ್ತಿನ ಮೇಲೆ ಸಹಜವಾಗಿಯೇ ಕಣ್ಣಾಗದಂಥ ಪ್ರಭಾವಿ ಸರ್ಕಾರಿ ನೆಲಗಳರಾಗಿರ್ತಕ್ಕಂಥ ಮಂಜುನಾಥು, ಶ್ರೀಮತಿ ಶೋಭಾ ಮಂಜುನಾಥು, ಹಾಗೆ ಉಮೇಶ್ ಬಾಬು, ಶ್ರೀಮತಿ ಜಲ್ಜಾ ಜಲ್ಜ ಜಲಜಾದಾಸ್ ಉಮೇಶ್ ಬಾಬು, ಹಾಗೆ ಬಿ ಕೆ ರಾಘವೇಂದ್ರ ಅಂತ ಐದು ಮಂದಿ ಸೇರಿ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ಪರಮಭ್ರಷ್ಟ ಅಧಿಕಾರಿಗಳ ನೆರವಿನೊಂದಿಗೆ ಈ ಒಂದು ಇನ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯ ಇರ್ತಕ್ಕಂಥ ಎಂಟು ಎಕರೆ ವಿಸ್ತೀರ್ಣದ ಸರ್ಕಾರಿ ಸ್ವತ್ತನ್ನು ತಮ್ಮದನ್ನಾಗಿಸ್ಕೊಳ್ಳೋದು ತಾತ್ಕಾಲಿಕವಾಗಿ ಯಶಸ್ವಿಯಾಗಿದ್ದಾರೆ. ಆ ಭಾಗಶಃ ಯಶ ಭಾಗಶಃ ಶೇಕಡ ತೊಂಬತ್ತರಷ್ಟು ಯಶಸ್ವಿ ಆಗಿದ್ದಾರೆ. ಏನಾಗಿದೆ ಇಲ್ಲಿ ಅಂತಂದರೆ ಸರ್ವೆ ನಂಬರ್ ಹದಿನೆಂಟು ಬಾರ್ ಎರಡು ಮತ್ತು ಹದಿನೆಂಟು ಬಾರ್ ಮೂರರ ಮಧ್ಯ ಸರ್ವೆ ನಂಬರ್ ಹದಿನೆಂಟು ಬಾರ್ ಒಂದು ಬರಬೇಕು, ಇಲ್ಲಾಂದರೆ ಹದಿನೆಂಟು ಬಾರ್ ನಾಲ್ಕು ಬರಬೇಕು. ಇದ್ರ ಮಧ್ಯ ಇವರು ಹೊಸದಾಗಿ ದೂರದ ಈ ಪ್ರದೇಶದಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ರಿಟೈರ್ಮೆಂಟ್ ಆಫೀಸರ್ಸ್ ವಿಲೇಜ್ ಅಂತ ಏನಿದೆ, ವಜ್ರಮುನೇಶ್ವರ ದೇವಸ್ಥಾನ ಮತ್ತು ನೈಸ್ ರಸ್ತೆಗೆ ಸೇರ್ಕೊಂಡಂಗೆ ಅಲ್ಲಿರ್ತಕ್ಕಂಥ ದಾಖಲೆಗಳನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮಾ ಬೇರೆ ಆ ಭಾಗದಲ್ಲಿ ಮಾಡಿಕೊಟ್ಟಂಥ ಪ್ರಮುಖ ದಾನಪತ್ರಗಳನ್ನು ಇಟ್ಕೊಂಡು ಈ ಭಾಗಕ್ಕೆ ತೊಗೊಂಬಂದು ಹೊಸದಾಗಿ ಹದಿನೆಂಟು ಬಾರ್ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು ಹೊಸ ಸರ್ವೆ ನಂಬರ್ಗಳನ್ನ ಸೃಷ್ಟಿ ಮಾಡಿ ಪೋಡಿ ಮಾಡಿ ಅಲ್ಲಿ ಪಾಣಿಯನ್ನು ಕೂರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದ್ರ ಜೊತೆಗೆ ಈ ಒಂದು ಸ್ವತ್ತಿಗೆ ಭೂ ಪರಿವರ್ತನೆಯನ್ನು ಕೂಡ ನಕಲಿ ದಾಖಲೆಗಳಿಂದ ಆ ಭೂ ಪರಿವರ್ತನೆ ಮಾಡಿಸುವಂಥ ಕೆಲಸವನ್ನು ಇವರೆಲ್ಲ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳ ಈ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳ ಕಣ್ತಪ್ಪಿಸಿ ಮಾಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಇದಕ್ಕೆ ನಾನು ಇವತ್ತು ಅದ್ರ ಜೊತೆಗೆ ಇಲ್ಲಿ ಇದೇ ಸರ್ವೆ ನಂಬರ್ ಹದಿನೆಂಟರಲ್ಲಿ ಇದ್ದಂಥ ಮೂವತ್ತೈದು ಎಕರೆ ಹನ್ನೊಂದು ಗುಂಟೆ ಸರ್ಕಾರಿ ಏಕರ ಸ್ವತ್ತು ಕೂಡ ಅಲ್ಲಿ ಯಾರಿಗೂ ಕಾಣಿಸ್ತಾ ಇಲ್ಲ. ಹಾಗಾಗಿ ಅದನ್ನು ಕೂಡ ಪತ್ತೆ ಹಚ್ಚಿ ಅದನ್ನು ಸರ್ಕಾರ ವಶಕ್ಕೆ ತಗೋಬೇಕು. ಅದು ಸುಮಾರು ಎಂಟುನೂರು ಕೋಟಿಗೂ ಹೆಚ್ಚು ಮೌಲ್ಯದ ಸ್ವತ್ತಾಗಿದೆ. ಅದನ್ನು ವಶಕ್ಕೆ ಪಡಬೇಕು, ವಶಕ್ಕೆ ತಗೋಬೇಕು ಅಂತ ಆಗ್ರಹವನ್ನು ಕೂಡ ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಇವತ್ತು ನನಗೆ ಖುಷಿಯಾದಂಥ ವಿಷಯ ಏನು ಅಂತಂದರೆ, ಮಾಧ್ಯಮಗಳ ಸಹಕಾರದಿಂದ ನಾನು ನಡೆಸ್ತಾ ಇರ್ತಕ್ಕಂಥ ಈ ಭ್ರಷ್ಟಾಚಾರದ ವಿರುದ್ಧ, ಸರ್ಕಾರಿ ಭೂ ಕಬಳಿಕೆ ವಿರುದ್ಧ ನಡೆಸ್ತಾ ಇರುವಂಥ ಹೋರಾಟಕ್ಕೆ ಇವತ್ತು ಪ್ರಾಥಮಿಕ ಹಂತದ ಜಯವನ್ನು ನಮ್ಮ ನಾನು ನಿಮ್ಮೆಲ್ಲರ ಮೂಲಕ ರಾಜೇಂದ್ರ ಕುಮಾರ್ ಕಟಾರಿ ಅವ್ರನ್ನ, ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳವ್ರನ್ನ ಅಭಿನಂದಿಸೋಕ್ಕೆ ಇಷ್ಟಪಡ್ತೀನಿ. ಅವರು ಸ್ಥಳದಲ್ಲೇ ರೀಜನಲ್ ಕಮಿಷನರ್, ಪ್ರಾದೇಶಿಕ ಆಯುಕ್ತರಿಗೆ ಈ ಒಂದು ಪ್ರಕರಣದ ತನಿಖೆಯನ್ನು ಮಾಡಿ ಒಂದು ವಾರದೊಳಗೆ ನನಗೆ ತನಿಖಾ ವರದಿಯನ್ನು ಕೊಡಬೇಕು ಅನ್ನೋ ಒಂದು ಹೇಳಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ನಿಯಮ ಇದು ಲ್ಯಾಂಡ್ ರೆವಿನ್ಯೂ ಆ್ಯಕ್ಟ್ ನಿಯಮ ತೊಂಬತ್ತೈದರ ಅಡಿಯಲ್ಲಿ ಈ ಒಂದು ಏನು ಭೂ ಪರಿವರ್ತನೆ ಮಾಡಿದ್ದಾರೆ, ಅದನ್ನು ಆ ಭೂ ಪರಿವರ್ತನೆ ಆದೇಶವನ್ನು ಹಿಂಪಡ್ಕೋಬೇಕು ಅನ್ನೋ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿಗೆ ಶೇಕಡ ಅರ್ಧ ಭಾಗ ನಮ್ಮ ಹೋರಾಟಕ್ಕೆ ಇವತ್ತು ಜಯ ಸಿಕ್ಕಿದೆ. ಹಾಗಾಗಿ ಇದನ್ನೆಲ್ಲ ಇಟ್ಕೊಂಡು ನಾನು ಇವತ್ತು Lokayukta A D G P ಮತ್ತು I G P ಅವ್ರಿಗೂ ಕೂಡ ದಾಖಲೆಗಳ ಸಹಿತ ದೂರನ್ನು ಕೊಟ್ಟಿದ್ದೀವಿ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಸಚಿವರನ್ನ ಈ ಒಂದು ಬೃಹತ್ ಭೂ ಕಬಳಿಕೆ ಹಿಂದೆ ಇರತಕ್ಕಂಥ ಪ್ರಭಾವಿಗಳು ಯಾರು ಅನ್ನೋದು ಒಂದು ಪತ್ತೆ ಹಚ್ಚೋ ಜೊತೆಗೆ ಈ ಭೂ ಈ ಸರ್ಕಾರಿ ಭೂ ಕಬಳಿಕೆ ಹಗರಣವನ್ನು, ಬೃಹತ್ ಹಗರಣವನ್ನು ಒಂದು ಸಿ ಐ ಡಿ ಅಥವಾ ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆ ಅಥವಾ ಎಸ್ ಐ ಟಿ ತನಿಖೆ ವಹಿಸಬೇಕು. ಮತ್ತು ಈ ಭ್ರಷ್ಟ ಅಧಿಕಾರಿಗಳೇನಿದ್ದಾರೆ ಅವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮಗಳನ್ನು ತಗೋಬೇಕು ಅನ್ನೋ ಒಂದು ಆಗ್ರಹವನ್ನು ನಾನು ಮಾಡಿದ್ದೇನೆ.
ಓಕೆ, ಇನ್ನ ನಕಲಿ ದಾಖಲಾತಿಗಳು ಅನ್ನುವಂಥದ್ದನ್ನ ನೀವು ಉಲ್ಲೇಖ ಮಾಡಿದ್ರಿ. ಇವತ್ತಿನ ತಂತ್ರಜ್ಞಾನ, ಎ ಐ ತಂತ್ರಜ್ಞಾನ, ಸ್ಯಾಟಲೈಟು, ಹಾಗೆ ಎಲ್ಲದೂ ಕೂಡ ಡಿಜಿಟಲ್ಲು ಕಂಪ್ಯೂಟರೈಸ್ ಇರೋದ್ರಿಂದಾಗಿ ಯಾವ ರೀತಿಯಾಗಿ ಅದು ನಕಲಿ ದಾಖಲೆ ಸೃಷ್ಟಿಯಾಯಿತು, ಆಮೇಲೆ ಅಧಿಕಾರಿಗಳು ಯಾಕೆ ಪರಿಶೀಲನೆ ಮಾಡಲಿಲ್ವಾ, ಕ್ರಾಸ್ ಚೆಕ್ ಮಾಡಿಲ್ಲ ಅಂತ ಪ್ರಶ್ನೆ.
ಅಲ್ಲ, ಎ ಐಗಳ ಮೂಲಕ ಹಳೆ ದಾಖಲೆಗಳ ದಾಖಲಾತಿಗಳನ್ನು ಸೃಷ್ಟಿ ಮಾಡ್ಲಿಕ್ಕಾಗಲ್ಲ. ಯಾಕಂದರೆ ಶಾನುಭೋಗರ ಕೈ ಬರಹದ ದಾಖಲೆಗಳನ್ನು ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಾನು ಈಗಾಗಲೇ ಹೇಳಿದಾಗೇನೆ ನಕಲಿ ದಾಖಲೆ ಹೇಗೆ ಅಂತಂದರೆ, ಈ ವಿವಾದಿತ ಸ್ಥಳ ಏನಿದೆ ಸರ್ಕಾರಿ ಭೂಮಿ ಸರ್ವ ಸರ್ವೆ ನಂಬರ್ ಹದಿನೆಂಟು ಹದಿನೆಂಟರಲ್ಲಿದೆ, ಈ ಎಂಟು ಎಕರೆ ವಿಸ್ತೀರ್ಣದ ಸ್ವತ್ತು. ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಅದೇ ತಲಘಟ್ಟಪುರ ಗ್ರಾಮದ ವಜ್ರಮುನೇಶ್ವರ ದೇವಸ್ಥಾನ ಮತ್ತು ನೈಸ್ ರಸ್ತೆಗೆ ಹೊಂದಿಕೊಂಡಾಗಿರ್ತಕ್ಕಂಥ ನಿವೃತ್ತ ಅಧಿಕಾರಿಗಳ ಬಡಾವಣೆ ಅಂತೇನಿದೆ, ಆ ಬಡಾವಣೆಯಲ್ಲಿದ್ದಂಥ ಸರ್ವೆ ನಂಬರ್ ಹದಿನೆಂಟು ಬಾರ್ ಮೂವತ್ತಾರು, ಹದಿನೆಂಟು ಬಾರ್ ಮೂವತ್ತೇಳರಲ್ಲಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಲ್ಲಿನ ಹಿರಿಯರು ಅವರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬರ್ಕೊಟ್ಟಿರ್ತಕ್ಕಂಥ ದಾನಪತ್ರಗಳನ್ನು ತಗೊಂಬಂದು ಇದಕ್ಕೆ ಜೋಡಣೆ ಮಾಡಿ ಈ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಅವರ ಹೆಸರು ಮಾಡ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅದನ್ನು ವಶಕ್ಕೆ ತಗೋಬೇಕು ಅಂತೇಳಿ ಈಗಾಗಲೇ ಸರ್ಕಾರವನ್ನು ಅದಕ್ಕೋಸ್ಕರ ಆಗ್ರಹ ಮಾಡಿರ್ತಕ್ಕಂಥದ್ದು.
ಓಕೆ, ಈಗ ಕಾಂಗ್ರೆಸ್ ಆಡಳಿತ ಈಗ ಎರಡು ಎರಡು ವರ್ಷ ಆಗ್ತಾ ಇರುವಂತದ್ದು. ಕಾಂಗ್ರೆಸ್ ಆಡಳಿತದಲ್ಲಿ ಎಷ್ಟು ದೂರಗಳನ್ನ, ಲೋಕಾಯುಕ್ತ ದೂರಗಳನ್ನು ಕೊಟ್ಟಿದ್ದೀರಿ ನೀವು ಅನ್ನುವಂಥದ್ದು ಭೂಗಳತನ ಸಂಬಂಧಪಟ್ಟ?
ಇವತ್ತು ಇದು ನನ್ನ ಸಂಬಂಧಪಟ್ಟಾಗೆ ಕಳೆದ ಹದಿನಾ ಹದಿನೈದು ಹದಿನಾರು ವರ್ಷಗಳ ಹೋರಾಟದ ಜೀವನದಲ್ಲಿ ಇವತ್ತು ನಾನು ಕೊಟ್ಟಿರ್ತಕ್ಕಂಥದ್ದು ನೂರ ಮೂವತ್ತ ಏಳನೇ ದೂರು ಇವತ್ತು ದಾಖಲೆಗಳ ಸಹಿತ ಕೊಟ್ಟಿರ್ತಕ್ಕಂಥದ್ದು. ಆ ದಾಖಲೆಗಳ ಆಧಾರದಲ್ಲಿ ಇಲ್ಲಿಯವರೆಗೆ ಸುಮಾರು ಕಳೆದ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟರ ಅವಧಿಯಲ್ಲಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಸಚಿವರಾಗಿದ್ದಂಥ ಹದಿಮೂರು ಮಂದಿ ಸಚಿವರ ವಿರುದ್ಧ ಎಫ್ ಐ ಆರ್ಗಳಾಗಿತ್ತು ಅಂತಂದರೆ ಅದು ಮಾಧ್ಯಮಗಳಿಂದ ನನಗೆ ಸಿಕ್ಕಿರ್ತಕ್ಕಂಥ ಜಯ. ಅದಕ್ಕೆಲ್ಲದಕ್ಕಿಂತಲೂ ಪ್ರಮುಖವಾಗಿ ಕೃಷ್ಣ ಬೈರೇಗೌಡರ ಹಿಂಬಾಲಕ ಸುಜಾತ ಶ್ರೀನಿವಾಸ್ ಅಂತ ತಾಲೂಕ್ ಪಂಚಾಯತಿ ಮೆಂಬರ್ ಅವರು ಮ ಕಬಳಿಸಿದಂಥ ಇಪ್ಪತ್ತೆರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ಹುಣಸ್ಮಾರನಹಳ್ಳಿ ಭಾಗದಲ್ಲಿ ಗ್ರಾಮದಲ್ಲಿ, ಹಾಗೆ ಎಂ ಎಸ್ ರಾಮಯ್ಯ ಅವರ ಕುಟುಂಬದವರು ಕಬಳಿಸಿದಂಥ ಇಪ್ಪತ್ತೇಳು ಎಕರೆ ಸ್ವತ್ತು ಮತ್ ಮತ್ತಿಕೆರೆ ಬಡಾವಣೆಯ ಸುತ್ತಮುತ್ತಲ ಪ್ರದೇಶಗಳಲ್ಲಿ, ಹಾಗೆ ಸಿ ಎಂ ಇಬ್ರಾಹಿಂ ಅವರ ಒಂದು ಸಂಸ್ಥೆ ವಿದ್ಯಾಸಂಸ್ಥೆ ಕಬಳಿಸಿದಂಥ ಹತ್ತೊಂಬತ್ತು ಎಕರೆ ಇವ್ ಎರಡು ಗುಂಟೆ ಜಾಗ ನಾಗವಾರದಲ್ಲಿ, ಹಾಗೆ ಕೆ ಜಿ ಎಫ್ ಬಾಬು ಅಂತೇಳಿ ಯೂಸುಫ್ ಶರೀಫ್ ಅವರು ಕಬಳಿಸಿದಂಥ ಯಲಹಂಕದ ಶ್ರೀನಿವಾಸಪುರ ಗ್ರಾಮದಲ್ಲಿ ಅದು ಎರಡು ಎಕರೆಯಷ್ಟು, ಹಾಗೆ ಎಂ ಕೃಷ್ಣಪ್ಪ ಅವರು ಈ ಹಿಂದೆ ವಸತಿ ಸಚಿವರಾಗಿದ್ದಂಥ ಅವಧಿಯಲ್ಲಿ ಅವರು ಕಬಳಿಸಿದ್ದ ಅವರ ಸಂಸ್ಥೆ ಅವರ ಅವರು ಕಬಳಿಸಿದ್ದಂಥ ನಾಲ್ಕು ಎಕರೆ ಹನ್ನೆರಡು ಗುಂಟೆ ಬೈರಸಂದ್ರ ಕೆರೆಯ ಭಾಗ ಇರ್ಬೋದು. ಇದು ಒಟ್ಟು ಸುಮಾರು ಹನ್ನೆರಡು ಸಾವಿರ ಕೋಟಿಗೂ ಹೆಚ್ಚು ಮೌಲ್ಯದ ಸರ್ಕಾರಿ ಸ್ವತ್ತುಗಳು ನನ್ನ ಹೋರಾಟದಿಂದ ಸರ್ಕಾರದ ವಶಕ್ಕೆ ಈಗಾಗಲೇ ವಾಪಸ್ ಬರುವಂಥ ಕೆಲಸ ಆಗಿದೆ. ಸಿ ಸಿ ಬಿ ಕಚೇರಿ, ಹಳೆಯ ಸಿ ಸಿ ಬಿ ಕಚೇರಿಗೆ ಹೊಂದ್ಕೊಂಡಂಗಿರ್ತಕ್ಕಂಥ ಒಂದು ಲಕ್ಷ ಹತ್ತೊಂಬತ್ತು ಸಾವಿರ ಚದರಡಿಗಳಷ್ಟು ವಿಸ್ತೀರ್ಣದ ಸಾವಿರ ಸಾವಿರದ ನೂರು ಕೋಟಿಗೂ ಹೆಚ್ಚು ಮೌಲ್ಯದ ಇನ್ನೊಂದು ಸ್ವತ್ತು, ಅದು ಜಮೀರ್ ಅಹಮದ್ ಅವರ ಹಿಂಬಾಲಕರು ಕಬಳಿಸಿದ್ದಂಥ ಆ ಸ್ವತ್ತನ್ನು ಕೂಡ ಸರ್ಕಾರದ ಬಿ ಬಿ ಎಂ ಪಿ ವಶಕ್ಕೆ ತಗೋಬೇಕು ಅಂತೇಳಿ ರಾಜ್ಯ ಉಚ್ಚ ನ್ಯಾಯಾಲಯ ಈಗಾಗಲೇ ಆದೇಶ ಮಾಡಿದೆ. ಹಾಗೆ ಮಂತ್ರಿ ಮಾಲ್ ಏನಿದೆ ಸಂಪಿಗೆ ರಸ್ತೆಯಲ್ಲಿ, ಆ ಮಂತ್ರಿ ಮಾಲು ಕಬಳಿಸಿರ್ತಕ್ಕಂಥ ಮೂರು ಎಕರೆ ಹದಿನೆಂಟು ಗುಂಟೆ ಜಕ್ರಾಯನ ಕೆರೆ ಪ್ರದೇಶ ಮತ್ತು ರಾಜಕಾಲುವೆ ಪ್ರದೇಶವನ್ನು ತೆರವುಗೊಳಿಸಬೇಕು ಅಂತೇಳಿ ಈಗಾಗಲೇ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದೆ. ಆದರೆ ನಮ್ಮ ಆಗಿನ ಬಿ ಬಿ ಎಂ ಪಿ ಬೃಹತ್ ಮಳೆ ನೀರುಗಾಲುವೆ ಇಲಾಖೆಯಲ್ಲಿದ್ದಂಥ ಭ್ರಷ್ಟ ಅಧಿಕಾರಿಗಳ ನೆರವಿನಿಂದ ಅವರಿಗೆ ಮುಂಚಿತವಾಗಿ ಅಡ್ವಾನ್ಸ್ ನೋಟಿಸ್ ಕೊಟ್ಟಿದ್ದರಿಂದ ಅವರು ಸ್ಟೇಯನ್ನು ತೊಗೊಂಬಂದಿದ್ದಾರೆ. ಆ ಸ್ಟೇಯನ್ನು ಕಳೆದ ಒಂಬ ಆರು ಏಳು ವರ್ಷಗಳಿಂದ ಬಿ ಬಿ ಎಂ ಪಿಲಿರ್ತಕ್ಕಂಥ ಇಲ್ಲಿಗಲ್ ಸೆಲ್ನ, ನಮ್ಮ ಇಲ್ಲಿಗಲ್ ಸೆಲ್ ಅಂತಲೇ ನಾನು ಕರೆಯುವಂಥದ್ದು, ಲೀಗಲ್ ಸೆಲ್ ಅಂತ ಕರೆ, ಅಲ್ಲಿರ್ತಕ್ಕಂಥ ವಕೀಲರ ತಂಡ ಆ ಒಂದು ತಡೆಯಾಜ್ಞೆನ ತೆರವುಗೊಳಿಸುವಂಥ ಕೆಲಸವನ್ನು ಅವರು ಮಾಡ್ತಾ ಇಲ್ಲ. ಹಾಗಾಗಿ ನ್ಯಾಯಾಲಯ ನಿಂದನೆ ಪ್ರಕರಣವನ್ನು ಕೂಡ ಈಗಾಗಲೇ ನಾನು ರಾಜ್ಯ ಉಚ್ಚ ನ್ಯಾಯಾಲಯದ ಅವರೆಲ್ಲರ ವಿರುದ್ಧ ನಾನು ಮಾಡಿದ್ದೇನೆ. ಅಂತಿಮವಾಗಿ ನಾನು ಹೇಳಿದಾಗೆ ಈಗಾಗಲೇ ಮಾಧ್ಯಮಗಳ ಸಹಕಾರದಿಂದ ನಾನು ನಡೆಸ್ತಾ ಇರ್ತಕ್ಕಂಥ ಹೋರಾಟದಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ರೂಪಾಯಿಗಳು ಹೆಚ್ಚು ಮೌಲ್ಯದ ಸರ್ಕಾರಿ ಸ್ವತ್ತುಗಳು ಸರ್ಕಾರದ ವಶಕ್ಕೆ ಬಂದಿದೆ ಅಂತಂದರೆ ಅದಕ್ಕೆ ನೇರವಾಗಿ ನಾನಲ್ಲ, ನನ್ನ ಜೊತೆ ಇರ್ತಕ್ಕಂಥ ನನ್ನ ತಂಡ ಮತ್ತು ಮಾಧ್ಯಮಗಳ ಸಹಕಾರ ಮತ್ತು ನನ್ನ ಪ್ರಾಣವನ್ನು ತಮ್ಮ ಮನೆಯ ಸದಸ್ಯನ ಪ್ರಾಣದಂತೆ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್ ಓಕೆ ಇನ್ನ ಪ್ರಭಾವಿ ರಾಜಕಾರಣಿಗಳು ಹಾಗೆ ಪ್ರಭಾವಿ ರಾಜಕಾರಣಿಗಳ ಹಿನ್ನೆಲೆ ಇರುವಂತಹ ಅಧಿಕಾರಿಗಳನ್ನ ಎದುರಾಕೊಂಡು ಈ ರೀತಿಯಾದಂತಹ ದೂರುಗಳನ್ನ ಕೊಡುವಂಥದ್ದು, ಕಾನೂನು ಹೋರಾಟ ಮಾಡುವಂಥದ್ದು ಹೇಗೆ ಸಾಧ್ಯ ಆಯ್ತು?
ಸದ್ಯ ಇವಾಗ ಒಂದು ಪ್ರಾರಂಭದ ಹಂತದಲ್ಲಿ ನನ್ನ ಮೇಲೆ ಹತ್ಯೆ ಯತ್ನಗಳು, ಹಲ್ಲೆ ಯತ್ನಗಳು ನಡೆದಿರ್ತಕ್ಕಂಥದ್ದು, ಬೆದರಿಕೆ ಕರೆಗಳು ಬಂದಿರತಕ್ಕಂಥದ್ದು, ಅನೀಸ್ ಇಬ್ರಾಹಿಂ ಅನ್ನೋರ ಹೆಸರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಫಿಯಾ ಬಗ್ಗೆ ನಾನು ಮಾತಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕರಾಚಿಯಿಂದ ಫೋನ್ ಬಂದಿದ್ದಂಥದ್ದು, ಅದರ ವಿರುದ್ಧ ಎಫ್ ಐ ಆರ್ ಆಗಿದೆ. ಇದೆಲ್ಲ ಸಹಜ. ಆದರೆ ಯಾವುದಕ್ಕೂ ಈ ಒಂದು ಆ ಪ್ರಾಮಾಣಿಕವಾದಂಥ ಹೋರಾಟದಲ್ಲಿ ಇಂಥ ಯಾವುದೇ ಅಡೆತಡೆಗಳು ಬಂದರೂ ಕೂಡ ಅದನ್ನು ಕುಗ್ಗದೆ ಜಗದೆ ಮಾಧ್ಯಮಗಳು ನಮ್ಮ ಜೊತೆ ಇದ್ದರೆ, ಪೊಲೀಸ್ ಇಲಾಖೆ ನಮ್ಮ ಜೊತೆಗಿದ್ರೆ, ನಮ್ಮ ಜೊತೆ ನಮ್ಮನ್ನು ನಂಬಿಕೊಂಡು ನಮ್ಮ ಮೇ ನಮ್ಮ ಹೋರಾಟದ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಜೊತೆ ನಿಂತ್ಕೊಳ್ಳೋವಂಥ ಒಂದು ತಂಡ ಇದ್ದರೆ ನೂರಕ್ಕೆ ನೂರು ಇಂಥ ಹೋರಾಟಗಳನ್ನ ಮಾಡೋದ್ರಲ್ಲಿ ಯಾವುದೇ ನಮಗೆ ಅಪಾಯ ಬರೋದಿಲ್ಲ. ಅದನ್ನೆಲ್ಲ ಸಿದ್ಧ ಎದುರಿಸಿ ಎದುರಿಸ್ಲಿಕ್ಕೆ ಸಿದ್ಧಿಯಾಗಿ ಸಿದ್ಧನಾಗಿದ್ದೀನಿ, ಈಗಾಗಲೇ ಎದುರಿಸಿದ್ದೀನಿ. ಅದರಿಂದ ನಾನು ವಿಚಲಿತನಾಗಿಲ್ಲ. ಮುಂದೆ ಕೂಡ ಇಂಥ ಎಷ್ಟೇ ಅಪಾಯಗಳು ಬಂದರೂ ಕೂಡ ನಾನು ಎದುರಿಸೋಕೆ ಸಿದ್ಧಿದ್ದೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೊನೆಯದಾಗಿ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ದೂರನ್ನು ಕೊಟ್ಟಿದ್ದೀರಿ, ಮುಂದಿನ ದಿನಗಳಲ್ಲಿ NR Ramesh ಅವರ ಕಾನೂನು ಹೋರಾಟ ಯಾವ ರೀತಿಯಾಗಿರುತ್ತೆ?
ಈಗ ಇದರ ಇದ್ರ ಜೊತೆಗೆ ನಾನು ಲೋಕಾಯುಕ್ತದಲ್ಲಿ ಹದಿನೈದು ದಿನ ಕಳೆದ ನಂತರ ನಾನು ಈ ಒಂದು ಪ್ರಕರಣವನ್ನು ಕರ್ನಾಟಕ ಭೂಕಬಳಿಕೆ ನಿಗ್ರಹ ವಿಶೇಷ ನ್ಯಾಯಾಲಯದಲ್ಲಿ ಈ ಪ್ರಕರಣವನ್ನು ನಮ್ಮ ವಕೀಲರ ಮೂಲಕ ದಾಖಲು ಮಾಡೋಂಥ ಒಂದು ಸಹಜವಾದಂಥ ಪ್ರಕ್ರಿಯೆ, ಅದನ್ನು ಮಾಡೇ ಮಾಡ್ತೀನಿ. ಆ ನ್ಯಾಯಾಲಯದಂತೂ ನಮ್ಗೆ ನೂರಕ್ಕೆ ನೂರು ಆದೇಶ ನಮಗೆ ನ್ಯಾಯ ಸಿಕ್ಕತ್ತೆ. ಆದರೆ ಈ ಒಂದು ಪ್ರಕರಣದಲ್ಲಿ ಇವತ್ತು ನಾವು ದೂರು ಕೊಟ್ಟಿದ್ದ ತಕ್ಷಣ ರಾಜೇಂದ್ರ ಕುಮಾರ್ ಕಟಾರಿ ಅವರು ಅದು ಅದರ ಮೇಲೆ ಅದು ನಮ್ಮ ದೂರಿನ ಮೇಲೇ ತನಿಖೆಗೆ ಆದೇಶ ಮಾಡಿರೋದೊಂದು, ಮತ್ತು ಭೂ ಪರಿವರ್ತನೆ ಆದೇಶವನ್ನು ಹಿಂಪಡಿಬೇಕು ಅಂತ ಹೇಳಿರೋದೇನಿದೆ ಆದೇಶ ಮಾಡಿರೋದು, ಅದರಲ್ಲಿ ನಮಗೆ ಶೇಕಡ ಐವತ್ತರಷ್ಟು ಈಗಾಗಲೇ ಜಯ ಸಿಕ್ಕಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದಗಳು. ಇದಿಷ್ಟು ದೂರುದಾರ NR Ramesh ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.